ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಇವಾಗ 10 ಗಂಟೆಗೆ ರೀ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ ನಾನು ಇವತ್ತು. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಅಡುಗೆ ಅಂತಂದ್ರೆ ಇವತ್ತು ಈಗ ಎಷ್ಟು ರೊಟ್ಟಿ ಮಾಡ್ತೀನಿ ರೀ. ಯಾಕಂದ್ರೆ ಬಜ್ಜಿ ಪಲ್ಯ ಅದ ರೀ ನಿನ್ನಿದ, ಮತ್ತು ಒಂದಿಷ್ಟ ಟಮಾಟೆ ಚಟ್ನಿ ಕುಟ್ಲತ್ತಾಳ್ರಿ ಅವ ಬಜ್ಜಿ ಪಲ್ಯ ಸಂಗಟ. ನಿನ್ನೆ ಬದ್ನಿಕಾಯಿ ಪಲ್ಯ ಇತ್ತಲ್ರಿ, ಅದಕ್ಕೀಗ ಒಂದಿಷ್ಟ ಟಮಾಟೆ ಚಟ್ನಿ ಕುಟ್ಲತ್ತಾಳ್ರಿ. ಬಜ್ಜಿ ಪಲ್ಯ ಅದ, ಮತ್ತು ಕಡಬ ಉಳ್ದಾವಲ್ರಿ ನಿನ್ನಿವ, ಜೋಳದ ಕಡಬ ಎಷ್ಟು ಕಡಬ ಅವ ರೀ. ಅವ ಕಡಬ ಪಾಣೆ ಹೊಡ್ಲಿಕತ್ತಾಳ್ರಿ, ಬೆಳ್ಳುಳ್ಳಿ ಅದು ಹಾಕಿ ಮತ್ತು ಪಾಣೆ ಹೊಡ್ದಾಳ್ರಿ ಕಡಬ ಭೀ. ಹೋಳ್ಗೆ ಅವ ರೀ ನಾ. ಹಾಗಾಗಿ ಅಡುಗೆ ಅಂತಂದ್ರೆ ಇವತ್ತು ಏನೂ ಮಾಡಂಗಿಲ್ಲ ರೀ. ಈಗ ನೋಡ್ರಿ ನಮ್ಮ ಸಮೃದ್ಧಿ ರೆಡಿ ಆಗ್ಯಾಳ ಇಲ್ಲಿ. ಸಮೃದ್ಧಿ ಎಷ್ಟು ಜಲ್ದಿ ರೆಡಿ ಆಗಿರಿ ನೀವು ಇವತ್ತ? ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡಮ್ಮ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಹಾಯ್ ಮಾಡ್ತಾಳ್ರಿ ಎಲ್ಲರಿಗೂ. ಹಾಯ್ ಮಾಡಮ್ಮ, ಈ ಕಡೆ ಮಾಡು, ಈ ಕಡೆ. ಹಾಯ್ ಮಾಡು. ಈ ಕಡೆ ಹಾಯ್, ಹಾಯ್ ಮಾಡು. ಹಾಯ್ ಏನು ಅನು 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 ಹಾಯ್ ಏನಮ್ಮ. ಸಮ್ಮು ಅಂತ ಸಾಲಿಗೆ ಹೋಗ್ಯಾನ್ರಿ ಇವತ್ತ. ಸಾಲಿ ಚಲೋ ಹೋಗ್ಯಾವಲ್ರಿ, ಅದಕ್ಕೆ ಇವತ್ತ ಸಾಲಿಗೆ ಹೋಗ್ಯಾನ. ಅವ್ನಿಗೆ ಸಾಲಿಗೆ ಕಳಿಸಿ ಬಂದ. ಈಗ ಲಾಕ್ ಸ್ಟಾರ್ಟ್ ಮಾಡೀವಿ ನೋಡ್ರಿ ನಾವು. ನೋಡ್ರಿ ಟೊಮೆಟೊನ ಖಾರ ನಾನು ಮಿಕ್ಸರ್ಗೆ ಹಾಕಿ ಕೊಟ್ಟಿದ್ರಿ ನಮ್ಮವ್ವ. ಮತ್ತು ಎಣ್ಣೆ ಅದು ಹಾಕಿ ಪಾಣೆ ಹೊಡೆದಾರ್ರಿ. ಹಸಿ ಒಗಡಿ ಕೊತ್ತಂಬರಿ ಎಲ್ಲ ಹಾಕಿ ಪಾಣೆ ಹೊಡೆದಾರ ನೋಡ್ರಿ, ಚಂದಾಗ್ಯದ ಟೊಮೆಟೊನ ಖಾರ. ಈಗ ರೊಟ್ಟಿ ಮಾಡ್ತೀನಿ ನಾವು ಒಂದು ತಟ್ಟೋಗಿ. ಈಗ ನೋಡ್ರಿ ರೊಟ್ಟಿ ಮಾಡೋದಾಯ್ತ್ರಿ. ರೊಟ್ಟಿ ಹಂಚ ಎತ್ತೀನಿ ರೀ ಈಗ. ಈಗ ಸದ್ಯಕ್ಕೆ ರೊಟ್ಟಿ ಮಾಡಿದ್ರಿ. ಇಲ್ಲಿ ನೋಡ್ರಿ ರೊಟ್ಟಿ ಮಾಡ್ದೆ, ಸ್ವಲ್ಪ ಮಾಡೀನಿ ರೀ ರೊಟ್ಟಿ. ಯಜಮಾನ್ರಿಗೆ ಮತ್ತು ಹೊಲದ ಈಗ ಮಿಷಿನ್ಗೆ ಹಾಕ್ಬೇಕಲ್ಲತ್ತಿದೇವ್ರಿ, ಅದಕ್ಕೆ ಮಿಷಿನ್ಗೆ ಹಾಕ್ಲಕ್ಕೆ ಬರ್ತಾರಲ್ರಿ ಅವರಿಗೆ ಯಜಮಾನ್ರಿಗೆ ಆತ ಅಂತ ಹೇಳಿ ಒಂದು ಥೊಡೆ ಬಿಸಿ ರೊಟ್ಟಿ ಬಡ್ದೇನಿ ರೀ. ಇನ್ನು ಬಜ್ಜಿ ಪಲ್ಯ ನೋಡ್ರಿ, ಇನ್ನು ಇಷ್ಟು ಬಜ್ಜಿ ಪಲ್ಯ ಅದ. ಇದು ಏನಾಗಂಗಿಲ್ಲ ರೀ, 4-5 ದಿನ ಆದ್ರೆ ಭೀ ಏನಾಗಲ್ಲ ರೀ. ಬಜ್ಜಿ ಪಲ್ಯ ಗರಂ ಮಾಡಿ ಮಾಡಿಟ್ಟೇವು ಅಂತಂದ್ರೆ ನೋಡ್ರಿ ಏನ ಇದು ಇಷ್ಟು ಬಜ್ಜಿ ಪಲ್ಯ ಅದ ರೀ. ನೋಡ್ರಿ ರೊಟ್ಟಿ ಮಾಡಿದ್ಮೇಲೆ ದನಗಳು ಕಟ್ಟಿ ಬಂದ್ರಿ. ದನಗಳು ಕಟ್ಟಿ ಬಂದ ಊಟ ಮಾಡ್ತಿರ್ತೇವೆ ರೀ. ಇಲ್ಲಿ ನೋಡ್ರಿ ನೋಡ್ರಿ ಪಾಣೆ ಹೊಡೆದ ಕಡಬ ಬಜ್ಜಿ ಪಲ್ಯ ಮತ್ತು ಟಮಟೆ ಚಟ್ನಿ ಕುಟ್ಟಾಡ್ರಿ ಮ್ಯಾಗವ. ಇದು ನೋಡ್ರಿ. ಬರ್ರಿ ಫ್ರೆಂಡ್ಸ್ ಎಲ್ಲರೂ ಊಟ ಮಾಡಮಂತ್ರಿ. ಈಗ ನೋಡ್ರಿ ಊಟ ಅಂತೂ ಆಯ್ತು ರೀ. ಈಗ ಮಿಷಿನ್ ಹಚ್ಚಕತ್ತಾರ್ರಿ. ಸಮೃದ್ಧಿ ಅಂತ ಮನ್ಕೊಂಡಾಡ್ರಿ. ಈಗ ಹೋಗಿ ರಾಶಿ ತುಂಬೇಕ್ರಿ. ನಾನು ಹೋಗ್ತೀನಿ ರೀ ರಾಶಿ ತುಂಬಕ. ಮಿಷಿನ್ಕ ಪೂಜೆ ಮಾಡತ್ತಾರ್ರಿ ಯಜಮಾನ್ರು. ಮಷಿನ್ಕ ಮತ್ತು ಕಣಕ ತೆಂಗಿನಕಾಯಿ ಅದು ಹೊಡಿಲಿಕತ್ತಾರ್ರಿ ಅವರು. ಹೋದ ಸರ್ತಿ ರಾಶಿ ಮಾಡಿದಾಗ ನಮ್ಮ ಸಮೂಹ ಇದ್ದನ್ರಿ. ಯಾಕಂದ್ರೆ ಅವ ಕೈ ಬೆನೆ ಇತ್ತಲ್ರಿ, ಮನ್ಯಾಗ ಇಟ್ಕೊಂಡಿದ್ರು ಅವನಿಗೆ, ಸಾಲಿಗೆ ಕಳಿಸಿರ್ಲಿಲ್ಲ. ಇವತ್ತು ಸಮೂಹ ಹೋಗ್ಯಾನ್ರಿ. ಇಲ್ಲಿಕಪ್ಪ ಅಂದ್ರೆ ಈಗೆಲ್ಲ ಅಷ್ಟು ಚಲಾಪಿಲಿ ಮಾಡ್ತಿರ್ತೀನಿ ರೀ ಅವ ರಾಶಿ ಒಳಗೆ. ಸಾಲಿಗೆ ಹೋಗ್ಯಾನಲ್ರಿ ಇವತ್ತು. ಹಾಗಾಗಿ ಸಮೃದ್ಧಿನೂ ಮಕ್ಕೊಂಡಾಡ್ರಿ. ಈಗ ಅವ್ವ ಅಂತ ಸಮೃದ್ಧಿ ತೂಗ್ತಾಳ್ರಿ, ನಾನು ಹೋಗ್ತೀನಿ ರೀ. ನೋಡ್ರಿ ಮಕ್ಕೊಂಬಿಟ್ಟಾಡ್ರಿ ನಮ್ಮ ಸಮೃದ್ಧಿ ಅಂತ ಆರಾಮಾಗಿ ಈಗ ನಿದ್ದೆ ಮಾಡ್ರಿ ಆಕಿ. ನಾನು ಹೋಗ್ತೀನಿ ರೀ ರಾಶಿ ತುಂಬಿರ್ಲಕ್ಕ. ಯಾವನೇ ಬರ್ತಿ? ಇವೇ ನೋಡ್ರಿ ತೊಗರಿ ರಾಶಿ ಇವತ್ತ, ಇವೇ ತೊಗರಿ ತುಂಬೇಕ್ರಿ ಈಗ. ಈಗ ಯಜಮಾನ್ರು ಮಿಷಿನ್ ಅದು ರೆಡಿ ಮಾಡಕತ್ತಾರ್ರಿ. ಇಲ್ಲಿ ನೋಡ್ರಿ ರಾಶಿ ರೀ, ಇದ ಗೊಂಗಡಿ ಇಟ್ಟಿದೇವ್ರಿ ಇಲ್ಲೇ ತಂದ, ಮತ್ತು ಹೂವಗಳೆಲ್ಲ ತಂದು ಹಾಕ್ಯಾರ ನೋಡ್ರಿ ಯಜಮಾನ್ರು. ದರ್ಗಾಕ ಲಕ್ಷ್ಮಿಗದು ಹೋಗಿ ಬಂದಾರ್ರಿ ಇನ್ನ ಈಗ. ಮತ್ತೀಗ ಅಲ್ಲಿ ಇದು ಹಚ್ಲಿಕತ್ತಾರ್ರಿ, ಮಷಿನ್ ಹಚ್ಚಕತ್ತಾರ ನೋಡ್ರಿ ಇಲ್ಲಿ. ಅಂದ್ರೆ ಟ್ಯಾಕ್ಟರ್ ಮೇಲಿಂದ ಇದು ಮಷಿನ. ಮೊನ್ನೆ ಅಷ್ಟೇ ತೊಗೊಂಡಿದ್ದೇವಲ್ರಿ ಫಸ್ಟ್ ಟೈಮ್. ಈಗ ಹೋದ್ ಸರ್ತಿ ಒಂದ್ ಸರ್ತಿ ರಾಶಿ ಮಾಡಿದೆವು, ಇದೊಂದ್ ಸರ್ತಿ ರೀ, ಇದು ಎರಡನೇ ರಾಶಿ ರೀ ಇದು.
ಚಾಲೂ ಆಯ್ತು ನೋಡ್ರಿ ಮಷಿನ್.
ಈಗ ನೋಡ್ರಿ ಟ್ಯಾಂಗ್ ಹೊಡ್ಲಿಕತ್ತಾರ್ರಿ. ಈಗ ಮಷಿನ್ಕೊಂದು ಟ್ಯಾಂಗ್ ಹೊಡೆದ್ರಿ. ಮಷಿನ್ಕೊಂದು ಟ್ಯಾಂಗ್ ಹೊಡೆದ್ಮೇಲೆ ಈಗ ಇಲ್ಲಿ ಅಂದ್ರೆ ಮದ್ನ ಅಂತ್ಯಾರ್ರಿ, ಕಣ ಅಂತೇವು. ಈಗ ಬದ್ನಕ್ಕೊಂದು ಟ್ಯಾಂಗ್ ಹೊಡಿಕತ್ತಾರ್ರಿ. ಅಂದ್ರೆ ಕಣದಾಗ ಒಂದು ಟ್ಯಾಂಗ್ ಹೊಡ್ಲತ್ತಾರ, ಮಷಿನ್ಗೆ ಒಂದು ಟ್ಯಾಂಗ್ ಹೊಡ್ದಾರ, ಎರಡು ಟ್ಯಾಂಗ್ ಹೊಡ್ದಾರ. ಈಗ ಇಲ್ಲಿ ನೋಡ್ರಿ ಆ ತಮ್ಮ ಟ್ಯಾಂಗ್ ಹೊಡ್ದ ಉದ್ದಿನ ಕಡ್ಡಿ ಅದು ಹಚ್ಲಿಕತ್ತಾನ ರೀ. ಈಗ ಟ್ಯಾಂಗ್ ಹೊಡೆದ್ರಿ ಅವರು. ಟ್ಯಾಂಗ್ ಹೊಡೆದ್ಮೇಲೆ ನಾನಿಲ್ಲಿ ಬುಟ್ಟಿಗಳು ತುಂಬ್ಲಿಕತ್ತೀನಿ ರೀ. ನಾನು ಒಂದು 5 ಬುಟ್ಟಿ ತುಂಬಕತ್ತೀನಿ ನೋಡ್ರಿ ಈಗ. ಯಾಕಂದ್ರೆ ಹೋದ್ ಸರ್ತಿ ನೋಡ್ರಿಲ್ರಿ, ನಾನು ಒಂದು 5 ಬುಟ್ಟಿ ತುಂಬಿಟ್ನಂದ್ರೆ ಬಂದು ಮತ್ತೆ ಅವ್ರು ಹಾಕ್ಬಿಡ್ತಾರೆ ರೀ ಹಾಕೋರದೆಲ್ಲರು. ಸಮೃದ್ಧಿನೂ ಮಕ್ಕೊಂಡಾಡ್ರಿ ಆಕಿನೂ, ಅದಕ್ಕೆ ಮತ್ತೊಂದು ಸ್ವಲ್ಪ ನಾನು ಹಾಕಿದ್ರೆ ಇದಂತ ಅನ್ಕೊಂಡೀನಿ ರೀ. ಈಗ ನೋಡ್ರಿ 5 ಬುಟ್ಟಿ ತುಂಬೋದೈತ್ರಿ ನನ್ನ. ಮತ್ತೀಗ ನಮಸ್ಕಾರ ಮಾಡಿ ನಾನು ಮತ್ತೆ ಯಜಮಾನ್ರಿಗೆ ಕೇಳಕತ್ರಿ. ಯಾಕಂದ್ರೆ ಈಗ ಮಿಷಿನೆಲ್ಲ ಚಾಲೂ ಮಾಡ್ಯಾರ್ರಿ, ಹಾಕಂತಾರ ಇನ್ನು ಏನಾರ ಅಂದ್ರೆ ಮಷಿನ್ ಏನ್ರ ಸೆಟ್ಟಿಂಗ್ ಮಾಡಕತ್ತಾರ ಅಂತ ಕೇಳಿದ್ರಿ. ಅದಕ್ಕೆ ಅವ್ರು ಹಾಕಲಕತ್ತಾರ್ರಿ ಅವರು. ಈಗ ನನ್ನ ಮಿಷಿನ್ಕ ಒಂದೊಂದು ಬುಟ್ಟಿ ತೊಗೊಂಡು ಹಾಕ್ಲಿಕತ್ತೀನಿ ನೋಡ್ರಿ. ಅಂದ್ರೆ ಇದು ಚನ್ನಿ ಒಳಗೆ ಹಾಕ್ಲತ್ತೀವಿ ರೀ ನಾವು. ಯಾಕಂದ್ರೆ ಕಟ್ಟಿಂಗ್ ಮಿಷಿನ್ ಮಾಡಿ ತೊಗರಿ ರೀ ಇವ, ಹಾಗಾಗಿ ಚನ್ನಿದಾಗ ಹಾಕ್ಲಿಕತ್ತೀವಿ ನೋಡ್ರಿ. ಈ ತೊಗರಿ ಅಂತರ ನೋಡ್ರಿ. ಈಗ ನಾವು ಇದ್ದೀವಲ್ರಿ ಇಲ್ಲಿ ಮನೆಯೊಳಗೆ, ಇದೇ ಹೊಲ್ದ ಮಾಲಕರು ರೀ ಇವು ತೊಗರಿ. ಅಂದ್ರೆ ಆ ಕಡೆ ಬೇರೆ ಬೇರೆ ಕಡೆ ಭೀ ಮಾಡಿದೇವಲ್ರಿ ಹೊಲಗಳು ಮಾಲಕರು. ಇವು ತೊಗರಿ ಅಂತಂದ್ರೆ ಈಗ ನಾವು ಯಾವ ಮನ್ಯಾಗ ಇದ್ದೇವಲ್ರಿ ಈ ಹೊಲದ ಮಾಲಕರು ನೋಡ್ರಿ ಇವು ತೊಗರಿ. ಈಗ ಮಿಷಿನ್ಗೆ ಹಾಕ್ಲಿಕತ್ತಿದ್ದೇವ್ರಿ. ಇಲ್ಲಿ ನೋಡ್ರಿ ಚನ್ನಿ ಒಳಗೆ ಒಂದು ಸ್ವಲ್ಪ ಸಣ್ಣ ಹಾಕ್ದೇವು ಅಂತಂದ್ರೆ ಕಡ್ಡಿಗಳದು ಏನೂ ಬರಂಗಿಲ್ಲ ರೀ. ಬಡ ಬಡ ಅಂತ ಹಾಕ್ದೇವು ಅಂದ್ರೆ ಕಡ್ಡಿಗಳು ಬರ್ತಿರ್ತಾವೆ. ಹಾಗಾಗಿ ನೋಡ್ರಿ ನಾನು ಒಂದು ಸ್ವಲ್ಪ ಸಣ್ಣತ್ನಾಗಿ ಹಾಕ್ಲಿಕತ್ತೀನಿ ರೀ ನಾನು. ಕಾಣಿಸ್ತಿರ್ಬೋದು ರೀ ಯಾವ ರೀತಿ ಹಾಕ್ಬೇಕಂತೇಳಿ ಚನ್ನಿ ಒಳಗೆ. ಈ ಕಡೆ ಇದು ಒಂದು ಚೀಲ ಎದಕ್ಕೆ ಸಿಗ್ಸ್ಯಾರಪ್ಪ ಅಂತಂದ್ರೆ ರೀ, ಅದ್ರೊಳಗೆ ಕಡ್ಡಿಗಳು ಬಂದು ಬೀಳ್ತಾವ್ರಿ. ಈಗ ತೊಗರಿ ಒಳಗೆ ಏನು ಕಡ್ಡಿ ಹೋಗ್ತಾವಲ್ಲ ರೀ ಚನ್ನಿದಾಗ, ಅದ್ರೊಳಗಿಂದ ಒಂದೊಂದು ಕಡ್ಡಿಗಳು ಬಂದು ಇದ್ರೊಳಗೆ ಬೀಳ್ತಾವೆ ರೀ. ಹಾಗೆ ತುಂಬೋದು ರೀ. ಆದ್ರೆ ನಾವು ಮಾರ್ಕೆಟ್ ಕಾಟೆ ಒಯ್ದೇವು ಅಂತಂದ್ರೆ ಮತ್ತು ರೇಟ್ ಅದೇನು ಸಿಗಂಗಿಲ್ಲ ರೀ. ರೇಟ್ ಮತ್ತು ಒಂದು ಸ್ವಲ್ಪ ಕಡಿಮೆ ಮಾಡ್ತಾರೆ ರೀ. ಅದು ನಾವು ಹಿಂಗೆ ಒಂದು ಸ್ವಲ್ಪ ಮಷಿನ್ ಕಾಸು ಹಾಕಿ ಚೊಕ್ ಮಾಡಿ ಒಯ್ದೇವು ರಾಶಿ ಫುಲ್ ಚೊಕ್ಕಾಗಿದ್ದು ರಾಶಿ ಅಂತಂದ್ರೆ ರೇಟ್ ಸ್ವಲ್ಪ ಜಾಸ್ತಿ ಇರ್ತದೆ ರೀ. ಹಾಗಾಗಿ ಮತ್ತೊಮ್ಮೆ ಮಿಷಿನ್ಗೆ ಹಾಕ್ಲತ್ತೀವಿ ರೀ. ಹೆಂಗಿದ್ರು ಭೀ ಮನ್ಯಾಗ ಮಿಷಿನ್ ಅದಲ್ಲ ರೀ, ಮತ್ತೆ ಯಾಕಂತ ಹೇಳಿ ಮಷಿನ್ಗೆ ಹಾಕ್ಲಕತ್ತಿದ್ದೇವೆ ನೋಡ್ರಿ ನಾವು. ಅಷ್ಟೊಂದೇನು ಕಸ ಇಲ್ಲರಿ, ಒಂದು ಸ್ವಲ್ಪ ಕಡ್ಡಿಗಳು ಅದಾವ ರೀ, ಒಂದೊಂದು ಆರಿಸ್ಲಿಕ್ಕ ಒಂದೊಂದು ಕಡ್ಡಿನೂ ಹೊರಗೆ ಆತಾವ ಅಂಥೇಳಿ ಮಷಿನ್ಗೆ ಹಾಕ್ಲಕತ್ತಿದ್ದೇವೆ ನೋಡ್ರಿ. ಈಗ ನೋಡ್ರಿ ಇಲ್ಲಿ ಎಲ್ಲರೂ ಅಕ್ಕೋರು ಹಾಕ್ಲಕತ್ತಾರ ನೋಡ್ರಿ. ಈಗ ಇವರು ಹೋದ ಸರ್ತಿ ರಾಶಿ ಮಾಡುವಾಗನ ಹಾಕಿದ್ರಲ್ರಿ, ಇವ್ರು ಈಗ ಅಕ್ಕೋರು ಹಾಕಿದ್ರು. ಮತ್ತು ಈ ಸರ್ತಿನೂ ಅವರೇ ರೀ. ಅಂದ್ರೆ ಏನೇ ಕೆಲಸ ಇದ್ರು ನಾವು ಇವ್ರಿಗೆ ಹೇಳೋದ್ರಿ. ಇವರು ಗುಲ್ಬರ್ಗಲಿಂದ ಬರ್ತಾರೆ ರೀ ಅಕ್ಕೋರ್ದು ಕೆಲ್ಸ. ಏನು ಕೆಲಸ ಈಗ ಸದಿ ಹೊಡೆಯೋದಿರಲಿ, ಈ ರೀತಿ ಏನೋ ಮಿಷಿನ್ ಕ್ರಾಸಿ ಅದು ಪ್ರತಿಯೊಂದು ಕೆಲಸಕ್ಕೂ ಇವರಿಗೆ ಹೇಳ್ತೇವ್ರಿ ನಾವು. ಕಲಬುರ್ಗಿಲಿಂದ ಬರ್ತಾರೆ ರೀ ಇವ್ರು.
ನೋಡ್ರಿ ಇಲ್ಲಿ ಮಷಿನ್ದಾಗ ದಾಣಿ ನೋಡ್ರಿ, ಅಲ್ಲಿ ಚನ್ನಿ ಒಳಗೆ ಹಂಗೆ ಚನ್ನಿ ಆಗಿ ಬರ್ತಾವ್ರಿ. ಈಗ ನೋಡ್ರಿ ಒಂದು ಅರ್ಧ ರಾಶಿಗಿಂತ ಜಾಸ್ತಿ ರೀ ಆಗ್ಯದ್ರಿ. ಈಗ ಕಾಣಿಸ್ತಿರ್ಬೋದು ರೀ ನಿಮ್ಗೆ. ನಾನು ಇಲ್ಲೇ ಮನೆ ಬಲಿಕಿಂದ ವೀಡಿಯೋಸ್ ಮಾಡಕತ್ತಿದ್ರಿ. ಮತ್ತೀಗ ಕಣದ ಬೆಲೆ ಕೊಟ್ಟೇನಿ ರೀ. ಸಮೃದ್ಧಿ ಇದ್ದೀಳು, ನಾನು ಮನೆಗೆ ಹೋಗಿದ್ರಿ. ಮನೆಗೆ ಹೋಗಿ ಈಗ ಹೊಂಟೀನಿ ರೀ ನಾನು. ಇಲ್ಲಿ ನೋಡ್ರಿ ಯಜಮಾನ್ರು ಚೀಲ ಹೊಲಿಕತ್ತಾರ್ರಿ. ನಮ್ಮ ಸಮೃದ್ಧಿ ಬೇಕಿದ್ದಾಳ್ರಿ ಈಗ. ನೋಡ್ರಿ ಚೀಲಗಳು ಹೊಲಿಲಕತ್ತಾರ್ರಿ ಹಾಗೆ ಯಜಮಾನ್ರು. ಇದಿಷ್ಟು ಆಗ್ಯದ್ರಿ ಈಗ ರಾಶಿ. ಇನ್ನು ನಂತರ ಅದಿಷ್ಟಿನ ಮದ್ನ ಅದ ರೀ, ಹಾಕ್ಲಿಕತ್ತಾರ. ಇನ್ನೊಂದು ಅರ್ಧ ಗಂಟೆ ರೀ, ಇನ್ನೊಂದು ಅರ್ಧ ಗಂಟೆದಾಗ ರಾಶಿ ಮಾಡೋದಾಗ್ತದೆ ರೀ. ಹೋದ ಸರ್ತಿ ಅಂದ್ರೆ ಚೀಲ ಹೊಲಿದಾಗಿರ್ಲಿಲ್ಲ ರೀ, ಡಬಣ ಇರಲಿಲ್ಲ. ಡಬಣ ಎಲ್ಲೋ ಕಳೆದು ಬಿಟ್ಟಿದ್ದು, ಡಬಣ ಸಿಗಲಾರ್ದಕ್ಕೆ ಚೀಲನ ಹೊಲಿದಾಗಿರ್ಲಿಲ್ಲ ರೀ. ಸಂಜೆ ಮುಂದೆ ಭಾಳ ಹೈರಾಣ ಐತ್ರಿ ಅವ್ರಿಗೆ ಹೊಲಿಬೇಕಂತಂದ್ರೆ. ಆದ್ರೆ ಈ ಸರ್ತಿ ಭಾಳ ಚಲೋ ಐತ್ರಿ. ಯಾಕಂದ್ರೆ ಹೋದ ಸರ್ತಿ ತಂದು ಇಟ್ಟಿದ್ದು ಡಬಣ ಐತಲ್ಲ ರೀ, ಹಾಗಾಗಿ ಈಗ ಹಂಗೆ ಯಜಮಾನ್ರು ಚೀಲ ಹೊಲಿಕತ್ತಾರೆ ರೀ ಕಡೆ. ಅದು ನೋಡ್ರಿ ಎಲ್ಲ ಸ್ವಲ್ಪ ಚೀಲ ಹರಿದದ್ರಿ, ಅಲ್ಲಿ ಅದ್ರ ಸ್ಲೇಕ ಹೊಲಿಲಿಕತ್ತಾರ. ಅದು ಅದ್ರ ಮಷಿನ್ಗೆ ಹಚ್ಚಾರ ರೀ. ಅವಕಮ್ಮ ಅವಕ ನೆತ್ತಿಗಿರದ ಸಮೃದ್ಧಿ ನೆತ್ತಿಗಿರದಾನು ಒಟ್ಟು ಖಮ್ಲಕತ್ತಿರಲ್ಲ.
ಅದು ಚೀಲ ಹೊಲ್ದು ಮತ್ತೆ ಹಾಕ್ತಾರೆ ಅದಕ್ಕೆ ದಾಣಿಗಳು.
ಒಂದು ಸ್ವಲ್ಪ ಚೀಲ ಹರಿದಿತ್ತಂತಂದ್ರೆ ಅದೊಂದು ಸ್ವಲ್ಪ ಹೊಲ್ದು ಹಾಕಿದ್ರೆ ಮತ್ತಂತಂದ್ರೆ ಏನೂ ಆಗಂಗಿಲ್ಲ ರೀ. ಒಂದು ಸ್ವಲ್ಪ ಹರಿದ್ರೂ ಅವು ದಾಣಿ ತುಂಬಿದ ತಕ್ಷಣ ಮಾಡ್ತಾವೆ ರೀ, ಫುಲ್ ದಾಣಿಗಳೆಲ್ಲ ಚೆಲ್ಲಾಕ ನಿಂತು ಬಿಡ್ತಾರೆ. ಹಾಗಾಗಿ ಅದು ಎಷ್ಟು ಸ್ವಲ್ಪ ಹರಿದ್ರೂ ಮತ್ತೀಗ ಹೊಲಿಲಿಕತ್ತಾರೆ ಯಜಮಾನ್ರು. ಇವ ಬಕೆಟ್ಗಳು ತೊಗೊಂಡಾರಲ್ರಿ, ಇವು ಬಕೆಟ್ಗೆ ಹಚ್ಬೇಕು ರೀ. ಯಾಕಂದ್ರೆ ಚೀಲ ಅರ್ಧ ಅಷ್ಟ ತುಂಬ್ತದೆ ರೀ ಮಿಷಿನ್ಗೆ. ಅರ್ಧ ಚೀಲ ಅಂದ್ರೆ ಬಕೆಟ್ಲಿಂತ ಹಾಕ್ಬೇಕು ರೀ ಚೀಲ. ಅಂದ್ರೆ ಮಷಿನ್ದಾಗ ಇದು ದಾಣಿ ಬೀಳೋದು ಬಾಯಿ ಇರ್ತದಲ್ಲ ರೀ, ಅದು ಬಾಯಿ ಫುಲ್ ತಳಗೆ ಬರ್ತದೆ ರೀ ಇದು. ಹಾಗಾಗಿ ಅರ್ಧ ಚೀಲನ ತುಂಬ್ತದೆ ರೀ. ಅರ್ಧ ಚೀಲ ತುಂಬಿದ ಮೇಲೆ ಬಕೆಟ್ಲಿಂತ ಎತ್ತಿ ಎತ್ತಿ ಹಾಕ್ತಾರೆ ರೀ. ಈಗ ನೋಡಿರಿ ಇದು ಅರ್ಧ ಚೀಲ ತುಂಬಿದ್ದು ಬಂದದ ರೀ ಅದು ಮಷಿನ್ಕ. ಈಗ ಬಕೆಟ್ಲಿಂತ ನೋಡಿರಿ ಹಾಕ್ಲಿಕತ್ತಾರ. ಒಂದು ಮೂರು ನಾಲ್ಕು ಬಕೆಟ್, ಮೂರು ಬಕೆಟ್ ಹಾಕಿದ್ರಂತ ಚೀಲನ ಪ್ಯಾಕ್ ಆಗಿಬಿಡ್ತದೆ ರೀ. ನೋಡಿರಿ ಅಲ್ಲಿ ಹಾಕೋರ ಬಕೆಟ್ ಅದು ಹಚ್ಚಿಡ್ತಾರೆ ರೀ ಅವರಲ್ಲಿ. ಇಲ್ಲಿ ಅಂತ್ರ ಆ ತಮ್ಮ ಅಂತ್ರ ಇದಕ್ಕೆ ಚೀಲಕ್ಕೆ ತಂದು ಹಾಕ್ತಾನೆ. ಯಜಮಾನ್ರು ಚೀಲ ಹಿಡಿದು ದಾಣಿ ಎಲ್ಲ ತುಂಬಿದ ಮೇಲೆ ಅವ್ರಂತ್ರ ಚೀಲ ಹೊಲಿತಾರೆ ರೀ. ನೋಡಿರಿ ತೊಗರಿ ದಾಣಿ ನೋಡ್ರಿ ಇಲ್ಲಿ ಹೆಂಗೆ ಬೀಳಕತ್ತಾವ ಅಂತ ಹೇಳ್ಬಿಟ್ಟು. ನಮ್ಮ ಸಮೃದ್ಧಿ ಅಂತೂ ಆಟ ಆಡಕತ್ತಾಳ್ರಿ ಈಗ. ನಾನು ಮನೆಗೆ ಬಂದ ವಯಸ್ಸವ್ರು ಕೊಡಕತ್ತೀನಿ ರೀ. ಹಾಕಮ್ಮ ಹಾಕಿ. ನೋಡಿದ್ರಲ್ರಿ ಫ್ರೆಂಡ್ಸ ತೊಗರಿ ರಾಶಿ ಯಾವ ರೀತಿ ಆಗ್ಯದ ಅಂತ ಹೇಳಿ.
ಈಗ ನೋಡ್ರಿ ಒಂದು ಬುಟ್ಟಿ ತೊಗೊಂಡೀನಿ. ಈಗ ಚಿಕನ್ ಹಾಕೋತೀನಿ ರೀ ಇದಕ್ಕೆ. ಇವತ್ತು ಚಿಕನ್ ತೊಗೊಂಬಂದಾರ್ರಿ.
ಅವ್ರ ಮಕ್ಕಳು ಇಡ್ತಕ ಇಬ್ರು ಭೀ, ಅದಕ್ಕೆ ಮಾಡಲಿಲ್ಲ. ಈಗೀಗ ನೀರು ಹಾಕಿ ತೊಳ್ಕೊಂಡು ರೀ.
ಅದ್ರಾಗ ಏನು ಮಾಡ್ಬೇಕು? ಚಲೋ ಬರ್ತೈತ.
ಹ್ಞೂ ಹ್ಞೂ ಇದ್ರಾಗ ಮಾಡಲಿ. ಆ ಗೋಣ್ಯಾಗಂದಿ.
ಇತ್ರ ಬರ್ತದ.
ಮತ್ತೆ ಈಗಿದು ನೀರು ಜಾನಿ ಮತ್ತೆ ಅದಕ್ಕೆ ತಗೊಂಡು ಇನ್ನೊಂದು ಸಾರಿ ತೊಳಿತೀನಿ ರೀ. ಎರಡು ಸಾರಿ ತೊಳೆದ್ಬಿಟ್ಟು ತೊತೀನಿ ರೀ ಚಿಕನ್ ಎಲ್ಲ. ಈಗ ನೋಡ್ರಿ, ನಾನು ಎಣ್ಣೆ ಹಾಕ್ಕೊಂಡೀನಿ ರೀ. ಇದಕ್ಕೆ ಗ್ಯಾಸಿನ ಮ್ಯಾಗ ಬೋಣಿಟ್ಟ ಎಣ್ಣೆ ಹಾಕ್ಕೊಂಡೀನಿ ರೀ. ಎಣ್ಣೆ ಬಿಸಿ ಆದ್ಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೋಡ್ರಿ, ಇದು ಮನ್ಯಾಗ ರೆಡಿ ಮಾಡಿದ್ದ ಇದು ಹಾಕೊಳ್ತೀನಿ ರೀ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡ್ಮೇಲೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಂಬ್ರಿ ಇದಕ್ಕೆ. ನಾನು ಇಲ್ಲಿ ಕಡೆಗೆ ಬೆಳ್ಳುಳ್ಳಿ ಏನು ಹಾಕ್ಲತ್ತಿಲ್ಲ ರೀ, ಯಾಕಂದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡೇನಲ್ರಿ, ಹಾಗಾಗಿ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡೇನಿ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಪುದೀನ ಸೊಪ್ಪು ಹಾಕೊಳ್ತೀನಿ ರೀ. ಮತ್ತೀಗ ಚಿಕನ್ನ ತೊಳೆದೇನು ಇಟ್ಟಿವಲ್ರಿ, ಈ ಚಿಕನ್ ಇದಕ್ಕೆ ಹಾಕೊಳಂಬ್ರಿ. ಒಂದು ಸ್ವಲ್ಪ ಇದಕ್ಕೆ ತಿರುವಿ ಚಿಕನ್ ಹಾಕೊಳಂಬ್ರಿ. ಈಗ ನಾನು ಇದಕ್ಕೆ ಚಿಕನ್ ಹಾಕೊಳ್ತೀನಿ. ಚಿಕನ್ ಹಾಕೊಂಡ್ರಿ ಈಗ ಇದಕ್ಕೆ ತಿರುಗೋಣ ಒಂದು ಸ್ವಲ್ಪ. ಈಗ ತಿರ್ಕೊಂಬಿಡೋಣ ಎಣ್ಣೆ ಒಳಗೆ. ಚಿಕನ್ ನೋಡ್ರಿ ಎಣ್ಣೆ ಒಳಗೆ ತಿರುಗಿನ್ರಿ. ಈಗ ಇದಕ್ಕೆ ಎಣ್ಣೆ ಹಾಕೊಳ್ಳೋದು ನೋಡ್ರಿ. ಈಗ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಳ್ತೀನಿ ರೀ. ಉಪ್ಪು ಮತ್ತು ಅರ್ಶಿನ ಪುಡಿ ರೀ, ಎರಡು ಹಾಕಿ ಮತ್ತೊಮ್ಮೆ ತಿರುಗಿ.
ಈಗ ನೋಡ್ರಿ, ಇದು ಅರಿಶಿನ ಉಪ್ಪ ಹಾಕಿ ತಿರುವಿ ಒಂದು ಸ್ವಲ್ಪ ಇದನ್ನ ಕುದಿಲಕ್ ಬಿಟ್ಟಿನ್ರಿ. ಬಿಟ್ಟ ಮೇಲೆ ಈಗ ಇದಕ್ಕೆ ನಾನು ಖಾರ ಹಾಕೊಳಕತ್ತೀನಿ ರೀ. ಖಾರ ನೋಡ್ರಿ, 1 ಚಮಚ, 2 ಮತ್ತು 3. ನಾವು ಖಾರ ಸ್ವಲ್ಪ ಜಾಸ್ತಿ ಇಷ್ಟಪಡ್ತೇವ್ರಿ ನಮ್ಮ ಮನ್ಯಾಗ ಎಲ್ಲರಿಗೂ ಖಾರ ಅಂದ್ರೆ ಜಾಸ್ತಿ ಇಷ್ಟ ರೀ. ಹಂಗಾಗಿ ಸ್ವಲ್ಪ ಖಾರ ಜಾಸ್ತಿನೇ ಹಾಕೊಂಡಿನ್ರಿ. ಖಾರ ಕಡಿಮೆ ಇಷ್ಟಪಡೋರು ಒಂದು ಸ್ವಲ್ಪ ಕಡಿಮೆನೂ ಹಾಕೋಬೋದು ರೀ. ಈಗ ನೋಡ್ರಿ, ಇದು ಒಣ ಕೊಬ್ಬರಿ ಹುರಿದ ಕುಟ್ಟಿರೋ ಅಂತದ್ರಿ. ಒಣ ಕೊಬ್ಬರಿ ಮತ್ತು ಉಳ್ಳಾಗಡ್ಡಿ ಹುರಿದು ಅದನ್ನು ಕುಟ್ಟ್ಯಾರಿ ಇದ್ರೊಳಗ. ಮತ್ತು ಲವಂಗ ಮೆಣಸು ಎಲ್ಲ ಇದ್ರೊಳಗ ಹಾಕಿ ಕುಟ್ಟ್ಯಾರ್ರಿ. ಲವಂಗ ಮೆಣಸು ಕೊಬ್ಬರಿ ಮತ್ತು ಉಳ್ಳಾಗಡ್ಡಿ ಹುರಿದು ಕುಟ್ಟಿದ್ ನೋಡ್ರಿ ಇದು ಪೇಸ್ಟ್. ಈಗ ಇದೆಲ್ಲ ಹಾಕಿ ಇವಾಗ ಮತ್ತೊಮ್ಮೆ ತಿರುವಾಡ್ರಿ. ಎಣ್ಣೆ ಒಳಗೆ ಮೊದ್ಲ ಚಿಕನ್ ಒಂದು ಸ್ವಲ್ಪ ಫ್ರೈ ಆದ್ಮೇಲೆ ನಾನು ಖಾರ ಮತ್ತು ಹುರಿದು ಕುಟ್ಟಿರುವಂಥ ಕೊಬ್ಬರಿ. ಈಗ ನೋಡ್ರಿ, ಚಿಕನ್ ಎಲ್ಲ ತಿರುವಿನ್ರಿ. ಈಗ ಇದಕ್ಕೆ ನೀರು ಹಾಕೊಂಡ್ರಿ. ನೀರ ತಣ್ಣೀರೇ ಹಾಕೊಂತೀನಿ ರೀ ನಾನು, ಬಿಸಿ ನೀರೇನು ಹಾಕೊಳಕತ್ತಿಲ್ರಿ. ಗ್ರೇವಿ ಮಾಡ್ತೇವ್ರಿ ನಾವು, ಯಾಕಂದ್ರೆ ಖಡಕ್ ಜೋಳದ ರೊಟ್ಟಿ ಸಂಗಟ, ಹಾಗಾಗಿ ನೀರು ಸ್ವಲ್ಪ ಜಾಸ್ತಿನೇ ಹಾಕೊತೀನಿ ರೀ. ನಾನಿಲ್ಲಿ ಒಂದು 2.5 ಚರಿಗೆ ಆಗುವಷ್ಟು ನೀರು ಹಾಕೊಂಡ್ಬಿಟ್ಟಿನಿ ರೀ. ಸಾಕ್ರಿ ಇಷ್ಟು ಗ್ರೇವಿ. ನಾವು ಬೇರೆ ಮಸಾಲೆ ಅದೇನು ಹಾಕಿಲ್ರಿ. ಇದ್ರಾಗ ಕೊಬ್ಬರಿ ಒಳಗೆ ಲವಂಗ ಮೆಣಸ ಎಲ್ಲ ಕುಟ್ಟ್ಯಾರ್ರಿ ನಮ್ಮವ್ವರ. ಈಗ ಇದು ಈ ಕಡೆ ಕುದಿಲ್ರಿ. ಇನ್ನೊಂದು ಇದು ರೆಡಿ ಮಾಡೋದಾರ ಇದಕ್ಕೆ, ಅದು ಏನಂತಾನೆ ತೋರಿಸ್ತೀನಿ ರೀ ಇವಾಗ. ಈಗ ನೋಡ್ರಿ, ಒಣಗಿ ಅಂತ ಕುದಿಲತ್ತದ್ರಿ. ಇದು ಕುದಿಲ್ರಿ, ಇದಕ್ಕೆ ಮ್ಯಾಲ ಮುಚ್ಚಿ ಬಿಡ್ತೀನಿ ರೀ. ಈಗ ನೋಡ್ರಿ, ಇಲ್ಲಿ ಹಂಚಿನ್ಯಾಗ ಜೋಳದ ಹಿಟ್ಟು ಹಾಕೊಂಡೇನ್ರಿ ಒಂದಿಟ್ಟ. ಇದು ಜೋಳದ ಹಿಟ್ಟ ಒಂದು ಸ್ವಲ್ಪ ಒಂದು ಚಮಚ ಅರ್ಧ ಚಮಚ ಆಗೋಷ್ಟು ಎಣ್ಣೆ ಹಾಕೊಂಡ್ಬಿಟ್ಟ ಹುರಿಬೇಕ್ರಿ ಇದು. ಈಗ ನೋಡ್ರಿ, ಸ್ವಲ್ಪ ಎಣ್ಣೆ ಹಾಕೊಂಡೇನ್ರಿ, ಯಾಕಂದ್ರೆ ಪಲ್ಯಕ್ಕೆ ಹಾಕಿದೇವಲ್ರಿ ಎಣ್ಣೆ, ಹಾಗಾಗಿ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಂಡು ಇದು ಹಿಟ್ಟ ಹುರಿದು ತೊಗೊಲತ್ತೀನಿ ರೀ ನಾನು. ಇದು ಚಿಕನ್ ಗ್ರೇವಿಗೇನೇ ರೀ ಹಿಟ್ಟ. ಈ ರೀತಿ ನಾವು ಜೋಳದ ಹಿಟ್ಟ ಹುರಿದು ಹಾಕೋದ್ರಲಿಂತ ಪಲ್ಯ ಟೇಸ್ಟ್ನು ಹೆಚ್ಚಿಗೆ ಆಗ್ತದೆ ರೀ, ಮತ್ತು ಗ್ರೇವಿನೂ ಗಟ್ಟಿಯಾಗಿ ಬರ್ತದೆ ರೀ. ಹಾಗಾಗಿ ಈ ರೀತಿ ಜೋಳದ ಹಿಟ್ಟು ಹುರಿದ್ಬಿಟ್ಟು ಹಚ್ಬೇಕ್ರಿ. ಒಣಗಿ ಅಂತೂ ಮಸ್ತ್ನಾಗ ಆಗ್ತದೆ ನೋಡ್ರಿ ಚಿಕನ್ ಒಣಗಿ. ನೀವು ಒಂದು ಸರ್ತಿ ಈ ರೀತಿ ಜೋಳದ ಹಿಟ್ಟು ಹಚ್ಚಿ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ಚಲೋ ಆಗ್ತದೆ ರೀ. ನೀವು ಆ ಗೋಡಂಬಿ ಅದೇನು ಹಾಕೋದು ಬೇಕಲ್ರಿ. ಈ ಜೋಳದ ಹಿಟ್ಟಿನ ಮುಂದೆ ಆ ಗೋಡಂಬಿನೂ ಫೇಲ್ ಅಂತಲೇ ಹೇಳ್ಬೋದು ರೀ, ಅಷ್ಟು ರುಚಿಯಾಗಿ ಬರ್ತದೆ ರೀ. ಎಣ್ಣೆ ನೀವು ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ತಿದ್ರೆ ಹಾಕ್ಬೋದು ರೀ, ಆದರೆ ನಾವು ಪಲ್ಯಕ್ಕೆ ಹಾಕಿದ್ದ ಜಾಸ್ತಿ ಆಗ್ಯದ್ರಿ. ಹಾಗಾಗಿ ನಾನು ಸ್ವಲ್ಪ ಕಡಿಮೆ ಎಣ್ಣೆ ಹಾಕಿನ ಹುರ್ಕೊಲ್ಗತ್ತೀನಿ ರೀ ಹಿಟ್ಟೀಗ.
ಇದು ಚಂದತ್ನಾಗಿ ಹುರ್ಕೊಲಕತ್ರ ಘಮ ಘಮ ಅಂತ ವಾಸನೆ ಬರ್ತಾರೆ ಹಿಟ್ಟಿಂದ. ಅಲ್ಲಿವರೆಗೂ ಗ್ಯಾಸ್ ಫ್ಲೇಮ ಮೀಡಿಯಮ್ನಾಗ ಇಟ್ಟ ಹುರ್ಕೋಬೇಕ್ರಿ ಇದು. ಈಗ ನೋಡ್ರಿ ಹಿಟ್ಟು ಹುರ್ಕೊಳ್ಳೋದು ಆಯ್ತು ರೀ. ಹಿಟ್ಟಿಂದ ಕಲರ್ ನೋಡಿದ್ರೆ ಗೊತ್ತಾಗ್ತಿರ್ಬೋದ್ರಿ ನೀವು ನಮ್ಗೆ ಎಷ್ಟು ಚೇಂಜ್ ಆಗ್ಯದ ಕಲರ್ ಅಂತ. ಈ ರೀತಿ ಕೆಂಪಗತ್ನಾಗಿ ಹುರ್ಕೋಬೇಕ್ರಿ ಹಿಟ್ಟ. ಈಗ ಗ್ಯಾಸ್ ಬಂದ್ ಮಾಡ್ತೀನಿ ರೀ. ಬಂದ್ ಮಾಡಿದ್ದು ಒಂದು ಪ್ಲೇಟಿಗೆ ತೆಕ್ಕೋತೀನಿ ರೀ ಹಿಟ್ಟೆಲ್ಲ. ಈಗ ನೋಡ್ರಿ ಹಂಚಿನ್ಯಾಗ ಹುರ್ದು ತೊಗೊಂಡಿದ್ದು ಜೋಳದ ಹಿಟ್ಟಿಗೆ ಒಂದು ಸ್ವಲ್ಪ ನೀರು ಹಾಕಿ ಕಲ್ಸ್ಕೊಂಬಿಡಮ್ರಿ. ಇದು ಯಾವುದೇ ಗಂಟಿರ್ಲಾರ್ದಂಗೆ ನೋಡ್ರಿ ಸ್ವಲ್ಪ ನೀರು ಹಾಕೀನಿ ರೀ. ಇದು ಕಲ್ಸ್ಕೊಂಬಿಡ್ತೀನಿ ರೀ. ಈಗ ಬಿಸಿ ಅದ ರೀ, ಇನ್ನೊಂದು ಸ್ವಲ್ಪ ತಣ್ಣಗಲ್ರಿ, ತಣ್ಣಗಾದ್ಮೇಲೆ ಇದು ಕಲಸ್ತೋತೀನಿ ರೀ. ಈಗ ನೋಡ್ರಿ ಹಿಟ್ಟ ಈ ರೀತಿ ನೀರು ಹಾಕಿ ಚಂದತ್ನಾಗ ಕಲ್ಸ್ಕೊಂಡ ತೊಗೊಂಡೇನಿ ರೀ. ಈಗ ಇದಕ್ಕೆ ಹಾಕೊಂಬಿಡಮ್ರಿ. ಪಲ್ಯ ಅಂತೂ ಕುದಿಲಿಕತ್ತರಿ, ಸಾಂಬಾರಂತೂ. ನೋಡ್ರಿ ಇದನ್ನು ಹಾಕೊಂಬಿಡ್ಲತ್ತೀನಿ ರೀ. ಈಗ ಇದು ಹಿಟ್ಟು ಹಾಕೊಂಡು ಒಂದು ಸ್ವಲ್ಪ ಕುದೀಲಿ, ಇನ್ನೊಂದು ಸ್ವಲ್ಪ ಕುದಿಲಿಕ್ಕೆ ಬಿಡಮ್ರಿ ಇದಕ್ಕೆ. ಯಾಕಂದ್ರೆ ಈಗ ಹಿಟ್ಟು ಹಾಕ್ತೇವಲ್ರಿ, ಇನ್ನೊಂದು ಎರಡು ಕುದಿ ಬಂದ್ರೆ ಚಿಕನ್ ಸಾಂಬಾರು ರೆಡಿ ನೋಡ್ರಿ. ಖಡಕ್ ಜೋಳದ ರೊಟ್ಟಿ ಸಂಗಟ ಚಿಕನ್ ಸಾಂಬಾರಂತೂ ಈಗ ಹಿಟ್ಟು ಹಾಕಿದ್ಮೇಲೆ ಕುದಿಲಿಕತ್ತಲ್ರಿ. ಇದಕ್ಕೆ ನಾನು ಒಂದು ಸ್ವಲ್ಪ ಸಣ್ಣತ್ನೆ ಕಟ್ ಮಾಡಿದ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪ ಈಗ ಮ್ಯಾಲೆ ಹಾಕೊಲ್ಕತ್ತೀನಿ ರೀ. ಆದ್ರೆ ಇನ್ನೊಂದು ಕುದಿ ಬಂದ್ರೆ ಗ್ಯಾಸ ಬಂದ್ ಮಾಡಿಬಿಡ್ತೀನಿ ರೀ. ನೋಡ್ರಿ ಚಿಕನ್ ಸಾಂಬಾರು ರೆಡಿ ಆಗ್ಯದ. ರಾತ್ರಿ ಹೊತ್ನಾಗ ಹಿಂಗೆ ಕಾಣಿಸಕತ್ತೀರಿ ಇದು ಕಲರ. ಮುಂಜಾನೆ ಆದ್ರೆ ಚಂದ ಕಾಣಿಸ್ತೈತ್ರಿ ನೋಡ್ರಿ. ಈಗ ಪ್ಲೇಟಿಗೆ ಹಾಕ್ತೀನಿ ರೀ. ನೋಡ್ರಿ ಸೂಪರ್ ಟೇಸ್ಟಿ ಚಿಕನ್ ಸಾಂಬಾರು ರೆಡಿಗೆ ನೋಡ್ರಿ ನಮ್ಮ ಮನೆಯೊಳಗೆ. ಕಟ್ಟಿ ಕಟ್ಟಿ ಜೋಳದ ರೊಟ್ಟಿ ಸಂಗಟ ಬರ್ರಿ ಫ್ರೆಂಡ್ಸ, ಊಟ ಮಾಡಮಂತ್ರಿ.